ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ತ್ರಿಕೋನಮಿತಿಯ ಪ್ರಸ್ತಾವನೆಗಳು, ಅದರಲ್ಲಿ ತ್ರಿಕೋನಮಿತಿಯ ನಿತ್ಯ ಸಮೀಕರಣಗಳ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ತೀವಿ. ಇಲ್ಲಿ ನಾವು ತ್ರಿಕೋನಮಿತಿಯ ನಿತ್ಯ ಸಮೀಕರಣಗಳು ಅಂತಂದರೆ ಒಂದು ಪ್ರಮುಖವಾಗಿ ಮೂರು ನಿತ್ಯ ಸಮೀಕರಣಗಳನ್ನು ಕಾಣ್ತೀವಿ. ಅದರಲ್ಲಿ ಒಂದು sine square theta plus cos square theta is equal to ಅದು ಒಂದಾಗಿರುತ್ತಂತ ಗೊತ್ತು. ಹಾಗೆಯೇ 1 plus 1 plus tan square theta, 1 plus tan square theta is equal to ಅದು ಸೆಕೆಂಟ್ ಸ್ಕ್ವೇರ್ ಥೀಟಾಕ್ಕೆ ಈಕ್ವಲ್ ಆಗಿರುತ್ತೆ ಅಂತ ಕಾಣ್ತೀವಿ. ಅದೇ ರೀತಿಯಲ್ಲಿ 1 plus cot square theta is equal to ಇದು ಕೊಸೆಕ್ ಸ್ಕ್ವೇರ್ ಥೀಟಾಕ್ಕೆ ಸಮನಾಗಿರುತ್ತೆ ಅಂತ ನಾವು. ಇನ್ನೊಂದು ವಿಶೇಷ ಅನುಪಾತಗಳು ಅಂತಂದರೆ ಟ್ಯಾನ್ ಥೀಟಾ ಇದು ಸೈನ್ ಥೀಟಾ ಅಪಾನ್ ಕಾಸ್ ಥೀಟಾಕ್ಕೆ ಈಕ್ವಲ್ ಇರುತ್ತೆ ಅಂತ ಹೇಳ್ತೀವಿ. ಹಾಗೆಯೇ ಕಾಟ್ ಥೀಟಾ ಅಂತಂದ್ರೆ ಅದು ಕಾಸ್ ಥೀಟಾ ಅಪಾನ್ ಸೈನ್ ಥೀಟಾಕ್ಕೂ ಈಕ್ವಲ್ ಇರುತ್ತೆ. ಈ ಮಾಹಿತಿಗಳನ್ನು ನಾವು ತಿಳ್ಕೊಳ್ಬೇಕು. ಈಗೇನು ಮಾಡೋಣ ನಾವು, ಈ sine square theta plus cos square theta is equal to 1 ಹೇಗೆ ಬರುತ್ತೆ, 1 ಪ್ಲಸ್ ಟ್ಯಾನ್ ಸ್ಕ್ವೇರ್ ಥೀಟಾ ಅಂದರೆ ಇದು ಸೆಕೆಂಡ್ ಸ್ಕ್ವೇರ್ ಥೀಟಾಕ್ಕೆ ಈಕ್ವಲ್ ಆಗುತ್ತೇನೋ, ಹಾಗೆಯೇ 1 ಪ್ಲಸ್ ಕಾಟ್ ಸ್ಕ್ವೇರ್ ಥೀಟಾ ಅಂತಂದ್ರೆ ಅದು ಕೊಸೆಕ್ ಸ್ಕ್ವೇರ್ ಥೀಟಾಕ್ಕೆ ಸಮ ಆಗತ್ತೇನೋ ಅನ್ನೋದು ಒಂದೊಂದಾಗಿ ನಾವು ನೋಡೋಣಂತೆ. ಹಾಗಾಗಿ ಫಸ್ಟು ನಾನು ಒಂದು ಲಂಬಕೋನ ತ್ರಿಭುಜವನ್ನು ರಚನೆ ಮಾಡ್ಕೊಳ್ತೀನಿ. ಒಂದು ಲಂಬಕೋನ ತ್ರಿಭುಜ ತಗೊಳ್ತೀನಿ. ಈ ಲಂಬಕೋನ ತ್ರಿಭುಜದಲ್ಲಿ ನೋಡಿ, ಲಂಬಕೋನ ತ್ರಿಭುಜದಾಗ ಇದನ್ನು ಎ ಅಂತ ತಗೊಳ್ಳೋಣ, ಬಿ ಲಂಬಕೋನ ಆಗಿರಲಿ, ಸಿ ಲಘುಕೋನ ಅಂತ ತಗೊಳ್ತೀವಿ. ಇದರಲ್ಲಿ ಎ ಕೋನವನ್ನು ಕನ್ಸಿಡರ್ ಮಾಡೋಣ ಫಸ್ಟ್. ಈಗ ಮೊದಲು ಗುರುತು ಮಾಡ್ಕೊಳ್ಳೋಣ ನೋಡಿ, ತ್ರಿಭುಜ ABCಯಲ್ಲಿ ತ್ರಿಭುಜದ ಬಾಹುಗಳನ್ನು ಕಂಡುಹಿಡಿಬೇಕು ಅಂತಂದ್ರೆ ನಾವು ಪೈಥಾಗೊರಸ್ನ ಪ್ರಮೇಯನ್ನು ಅನ್ವಯ ಮಾಡ್ಕೊಳ್ತೀವಿ. ತ್ರಿಭುಜ ABCಯಲ್ಲಿ ನೋಡಿ, ತ್ರಿಭುಜ ABCಯಲ್ಲಿ ಕೋನ ಬಿ 90 ಡಿಗ್ರಿ ಆಗಿದೆ, ಕೋನ ಬಿ 90 ಡಿಗ್ರಿ ಆಗಿದೆ. ಹಾಗಾಗಿ ಇಲ್ಲಿ ಪೈಥಾಗೊರಸ್ನ ಪ್ರಮೇಯನ್ನು ಅನ್ವಯ ಮಾಡ್ಕೊಳ್ತೇನೆ. ಪೈಥಾಗೊರಸ್ನ ಪ್ರಮೇಯದನ್ವಯ ಪೈಥಾಗೊರಸ್ನ ಪ್ರಮೇಯನ್ನು ಅನ್ವಯ ಮಾಡ್ಕೊಳ್ಳೋಣ. ಇಲ್ಲಿ ವಿಕರ್ಣ ಯಾವುದಾಗಿರುತ್ತೆ, AC ಆಗಿದೆಯಲ್ಲ, ವಿಕರ್ಣದ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮ ಅಂತ ಗೊತ್ತು. ಹಾಗಾಗಿ ಇಲ್ಲಿ AC square is equal to AB square plus BC square ಅಂತ ನಾವು ಬರಿತೀವಿ. ಇಲ್ಲೇನು ಮಾಡೋಣ, AC ಭಾಗಿಸಿ ಬಿಡೋಣ. ಈ ಸಮೀಕರಣಕ್ಕೆ AC ಭಾಗಿಸ್ತೀನಿ. ಅಂದರೆ AC ಸ್ಕ್ವೇರ್ನಿಂದ ಭಾಗಿಸಿದಾಗ, AC ಸ್ಕ್ವೇರ್ನಿಂದ ಭಾಗಿಸಿ ನೋಡೋಣ.
ಎ ಸಿ ಸ್ಕ್ವೇರಿಂದ ಭಾಗಿಸಿದೀವಿ ಅಂತಂದರೆ ನೋಡಿ, ಇದನ್ನು ಎ ಸಿ ಸ್ಕ್ವೇರ್ ಅದ ಅಪಾನ್ ಇದು ಎ ಸಿ ಸ್ಕ್ವೇರಕ್ಕೆ ಭಾಗಿಸಿದ್ದೀನಿ. A B square upon A C square ಆಯಿತು, ಪ್ಲಸ್ ಇದು B C square upon A C square, ಅಂದರೆ ಎ ಸಿ ಸ್ಕ್ವೇರ್ದಿಂದ ಸಮೀಕರಣಕ್ಕೆ ಭಾಗಿಸಿದ್ದೀನಿ. A C square A C square ಛೇದ ಹೋಯ್ತಾ, ಒಂದು ಉಳಿತಿಲ್ಲ. Is equal to ನೋಡಿ ಇಲ್ಲಿ A B square plus A C square ಅಂದರೆ ಇದನ್ನು ಹೀಗೆ ಬರೀಲಿ, A B upon A C ಇದು whole square plus B C square upon A C square ಅಂದ್ರೆ ಇದನ್ನು B C upon A C ಅಂತ ಬರಿತೀನಿ, ಇದು ಹೋಲ್ ಸ್ಕ್ವೇರ್. ಓಕೆ, ನೆಕ್ಸ್ಟ್ ನೋಡಿ, 1 is equal to A B upon A C ಅಂದರೆ ಕೋನ ಎಗೆ ಸಂಬಂಧಪಟ್ಟಿರುವಂತೆ, ಇದನ್ನು ತೀಟಾ ಅಂತ ತಗೊಂಡಿನಿ, ಕೋನ ಎಗೆ ಸಂಬಂಧಪಟ್ಟಿರುವಂತೆ ಎ ಬಿ ಏನಾಗುತ್ತೆ, ಪಾರ್ಶ್ವ ಬಾಹು ಆಗುತ್ತೆ, ಬಿ ಸಿ ಇದು ಅಭಿಮುಖ ಬಾಹು, ಎ ಸಿ ಅಂತಂದ್ರೆ ವಿಕರ್ಣ ಆಗಿರುತ್ತಂತ ಗೊತ್ತು ನಮಗೆ. ಹಾಗಾಗಿ ಇಲ್ಲಿ A B upon A C, A B ಅಂತಂದ್ರೆ ಪಾರ್ಶ್ವ, ಎ ಸಿ ಅಂತಂದ್ರೆ ಯಾವುದು ವಿಕರ್ಣ. ಪಾರ್ಶ್ವ ಅಪಾನ್ ವಿಕರ್ಣ, ಪಾರ್ಶ್ವ ಬಾಹು ಅಪಾನ್ ವಿಕರ್ಣ ಅಂತಂದ್ರೆ ಅದು ಕಾಸ್ ಅಂತ ಆಗತ್ತೆ ಗೊತ್ತಾ? ಕಾಸ್ ಎ ಸ್ಕ್ವೇರ್ ಸ್ಕ್ವೇರ್, ಇದು ಹೋಲ್ ಸ್ಕ್ವೇರ್ ಇದೆ, ಹೋಲ್ ಸ್ಕ್ವೇರ್ ಬರ್ಕೊಳ್ಳೋಣ. Plus B C upon A C, B C ಅಂತಂದ್ರೆ ಅಭಿಮುಖ, ಎ ಸಿ ಅಂದರೆ ವಿಕರ್ಣ. ಅಭಿಮುಖ ಬಾಹು ಅಪಾನ್ ವಿಕರ್ಣ ಅಂತಂದ್ರೆ ಅದು ಸೈನ್, ಹೌದಲ್ರಿ? Sine theta. ಇಲ್ಲಿ ಎ ತೊಗೊಂಡಿನಿ ಅಂತಂದ್ರೆ ಸೈನ್ ಎ ಅಂತ ಬರ್ದೀನಿ, ಇದು ಸ್ಕ್ವೇರ್. ಓಕೆ, ಈ ಸೈಡ್ ಬರೀಲಿ. ಈಗ ಇದನ್ನು 1 is equal to ನೋಡಿ ಕಾಸ್ ಎ ಹೋಲ್ ಸ್ಕ್ವೇರ್ ಅಂದರೆ ಇದನ್ನು ಹೀಗೆ ಬರಿತೀವಲ್ಲ, cos square A plus sine A whole square ಅಂತಂದ್ರೆ ಸೈನ್ ಸ್ಕ್ವೇರ್ ಎ ಅಂತ. ಓಕೆ, ಇದೇ ಒಂದು ನಿತ್ಯ ಸಮೀಕರಣ. ಇದನ್ನೇ ನಾವು ಹೀಗೆ ಬರ್ಕೊಳ್ಳೋಣ, sine square A plus cos square A is equal to 1 ಅಂತ ಆಯಿತು. ಇದನ್ನೇ ನಾವು sine square theta plus cos square theta is equal to 1 ಅಂತ ಹೇಳ್ತೀವಿ. ನೋಡು, ಒಂದು ಸಮೀಕರಣ ಸಿಕ್ತು. ಇದನ್ನು ಒಂದಿಷ್ಟು ಏನಂತಂದ್ರೆ ಮತ್ತೆ ಮರುರೂಪ ಇದನ್ನು ಕೊಡ್ತೀವಿ ನೋಡಿ, ಇದನ್ನು ಮತ್ತೆ ಇದನ್ನು ಬೇರೆ ರೀತಿಯಲ್ಲಿ ಮತ್ತೆ ಬರ್ಕೊಳ್ತೀವಿ. ಅಂದರೆ ನೋಡಿ, ಕಾಸ್ ಸ್ಕ್ವೇರ್ ಈಗ ಸೈನ್ ಸ್ಕ್ವೇರ್ ತೀಟಾ ಅಥವಾ ಸೈನ್ ಸ್ಕ್ವೇರ್ ಎ ಅಂತಂದರೆ 1, ಇದನ್ನು ಈ ಸೈಡ್ ತಂದರೆ ಏನಾಯಿತು, ಮೈನಸ್ ಕಾಸ್ ಸ್ಕ್ವೇರ್ ಎ ಅಂತ ಆಯಿತು. ಓಕೆ, ಇದೊಂದು ಉಂಟಾಯ್ತಾ. ನೆಕ್ಸ್ಟ್ ಇದರಲ್ಲಿ ಇದನ್ನೇ ಕಾಸ್ ಸ್ಕ್ವೇರ್ ಎ ಅಂತ ಬರ್ತೀನಿ ಅಂತ ತಿಳ್ಕೊ. ಕಾಸ್ ಸ್ಕ್ವೇರ್ ಎ ಅಂತಂದರೆ 1 ಮೈನಸ್ ಏನಾಗತ್ತಿದು ಸೈನ್ ಸ್ಕ್ವೇರ್ ಎ ಅಂತಾಯಿತು. ಓಕೆನಾ? Cos square A plus sine square A ಅಂತಂದ್ರೆ 1, ಸೈನ್ ಸ್ಕ್ವೇರ್ ಎ ಅಂತಂದ್ರೆ ಅದು 1 ಮೈನಸ್ ಕಾಸ್ ಸ್ಕ್ವೇರ್ ಎಕ್ಕೂ ಸಮ ಇರುತ್ತೆ. ಕಾಸ್ ಸ್ಕ್ವೇರ್ ಎ ಅಂತಂದ್ರೆ ಅದು 1 ಮೈನಸ್ ಸೈನ್ ಸ್ಕ್ವೇರ್ ಎಕ್ಕೂ ಸಮ ಇರುತ್ತೆ. ಓಕೆ, ಈ ಮಾಹಿತಿಯನ್ನು ನಾವು ತಿಳ್ಕೊಳ್ಬೇಕು. ಈಗ ಇನ್ನೊಂದು ಅದೇ ರೀತಿಯಲ್ಲಿ ಇನ್ನೊಂದು ಇದು ಇನ್ನು ಅಂದ್ರೆ 1 plus tan square is equal to secant square ಅಂತ ಅಂದೀವಿಲ್ಲ, ಅದು ಹೇಗೆ ಬರುತ್ತೆ ಅಂತ ನೋಡೋಣ. ಮತ್ತೆ ಒಂದು ಲಂಬಕೋನ ತ್ರಿಭುಜ ತಗೊಳ್ಳೋಣ. ಒಂದು ಲಂಬಕೋನ ತ್ರಿಭುಜ ತಗೊಳ್ತೀನಿ. ಇದರಲ್ಲಿ ಸೇಮ್ ಏನು ಆಗಲೇ ಮಾಡಿದ್ದೀವಿ ಅದೇ ರೀತಿಯಲ್ಲಿ ಇದು ಎ, ಇದು ಬಿ, ಇದು ಸಿ. ಇದನ್ನು ತೀಟಾ ಅಂತ ತಗೊಂಡೆ ಅಂತಂದ್ರೆ ಎ ಬಿ ಏನಾಗುತ್ತೆ? ಪಾರ್ಶ್ವ ಬಾಹು, ಬಿ ಸಿ ಅಭಿಮುಖ ಬಾಹು, ಎ ಸಿ ವಿಕರ್ಣ ಅಂತಾಗತ್ತೆ. ಬಿ 90 ಡಿಗ್ರಿ ಅಂತ ತಗೊಳ್ತೀವಿ. ಈಗ ತ್ರಿಭುಜ ಎ ಬಿ ಸಿ ತಗೊಳ್ಳೋಣ. ತ್ರಿಭುಜ ಎ ಬಿ ಸಿಯಲ್ಲಿ ಕೋನ ಬಿ is equal to 90 degree ಆಗಿದೆ. ಕೋನ ಬಿ is equal to 90 degree ಅಂದರೆ ಪೈಥಾಗೊರಸ್ನ ಪ್ರಮೇಯನ ಅನ್ವಯ ಮಾಡೋಣ. ಪೈಥಾಗೋರಸ್ನ ಪ್ರಮೇಯದನ್ವಯ. ಪೈಥಾಗೋರಸ್ನ ಪ್ರಮೇಯನ ಅನ್ವಯ ಮಾಡಬೇಕು. ನೋಡಿ, ಇಲ್ಲಿ ವಿಕರ್ಣ ಯಾವುದು? ಎ ಸಿ. ಅಂದರೆ AC square is equal to AB square plus BC square. ಈಗೇನು ಮಾಡೋಣ ನಾವು? ಎ ಬಿ ಸ್ಕ್ವೇರಿಂದ ಸಮೀಕರಣವನ್ನು ಎರಡೂ ಕಡೆಗೆ ಭಾಗಿಸಿ ಬಿಡೋಣ. ಓಕೆ, ಎ ಬಿ ಸ್ಕ್ವೇರಿಂದ ಭಾಗಾಕಾರ ಮಾಡಲಿ. ಎರಡೂ ಕಡೆ ಎ ಬಿ ಸ್ಕ್ವೇರ್ದಿಂದ ಭಾಗಿಸಿದಾಗ, ಎ ಬಿ ಸ್ಕ್ವೇರಿಂದ ಭಾಗಾಕಾರ ಮಾಡಿಬಿಡೋಣ. ಓಕೆ, ಇಲ್ಲ ನೋಡಿ, ಎ ಸಿ ಸ್ಕ್ವೇರ್ಗೆ AC square upon AB ಸ್ಕ್ವೇರಿಂದ ಭಾಗಿಸ್ಬೇಕಲ್ಲ, ಹಾಗಾಗಿ ಎ ಬಿ ಸ್ಕ್ವೇರ್ ಅಂತ ಬರ್ದೀನಿ. ಇದು AB square upon AB square ಅಂತ ತಗೊಂಡಿನಿ, ಪ್ಲಸ್ ಇದು BC square upon AB square ಅಂತ ಆಯಿತು. ಓಕೆ, ಇದು ಈಗ ಛೇದ ಹೋಯ್ತು ನೋಡಿ. AC square upon AB square ಅಂತಂದ್ರೆ AC upon AB ಅಂತ ಬರೀಲ್ಲ. ಇದು whole square is equal to ಇದು ಒಂದು ಉಳೀತು, plus BC square upon AB square ಅಂದರೆ BC upon AB ಇದು ಹೋಲ್ ಸ್ಕ್ವೇರ್. ಓಕೆ, ನೋಡಿ, ಎ ಕೋನಕ್ಕೆ ಸಂಬಂಧಪಟ್ಟಿರುವಂತೆ ಇದನ್ನೇ ನಾವು ತೀಟಾ ಅಂತ ತಗೊಂಡಿವಿ. ಎ ಕೋನಕ್ಕೆ ಸಂಬಂಧಪಟ್ಟಿರುವಂತೆ ಎ ಸಿ ಏನಾಗುತ್ತೆ? ಎ ಸಿ ಅನ್ನೋದು ವಿಕರ್ಣ, ಎ ಬಿ ಪಾರ್ಶ್ವ. ಅಂದರೆ ವಿಕರ್ಣ ಅಪಾನ್ ಪಾರ್ಶ್ವ. ನೋಡಿ, ಪಾರ್ಶ್ವ ಅಪಾನ್ ವಿಕರ್ಣ ಅಂದರೆ ಕಾಸ್ ಆಗ್ತೈತಲ್ಲ, ವಿಕರ್ಣ ಅಪಾನ್ ಪಾರ್ಶ್ವ ಅಂತಂತಂದರೆ ಇದು ಸಿಕೆಂಟ್ ಆಗತ್ತೆ. ಅಂದರೆ ಸೆಕ್ ಸ್ಕ್ವೇರ್ ಎ, ಇಲ್ಲಿ ಎ ತೊಗೊಂಡೆ ಅಂದರೆ ಎ, ತೀಟ ಇತ್ತಂದ್ರೆ ತೀಟ ಬರೀಬಹುದು. Is equal to 1 plus B C ಅಂತಂದ್ರೆ ಅಭಿಮುಖ, ಎ ಬಿ ಅಂತಂದ್ರೆ ಪಾರ್ಶ್ವ, ಅಭಿಮುಖ ಅಪಾನ್ ಪಾರ್ಶ್ವ ಅಂತಂದರೆ ಟ್ಯಾನ್ ತೀಟ ಆಗತ್ತಲ್ಲ. ಹಾಗಾಗಿ ಇದನ್ನು ಟ್ಯಾನ್ ಅಂತ ಬರೆದ್ಬಿಡ್ಲಿ. ಇದು ಟ್ಯಾನ್ ಸ್ಕ್ವೇರ್ ಇರೋದ್ರಿಂದ ಸ್ಕ್ವೇರ್ ಹಾಕಿಬಿಡ್ತೀನಿ. ಇಲ್ಲಿ ಎ ತಗೊಂಡೆ. ಓಕೆ, ಇದೊಂದು ನಿತ್ಯ ಸಮೀಕರಣ ಗೊತ್ತಾಯಿತು. ನೋಡಿ, ಬಂದಿರುವಂಥ ನಿತ್ಯ ಸಮೀಕರಣವನ್ನು ನಾವು ಹೀಗೆ ಬರೀಬಹುದಲ್ಲ. ಏನಂತಾರೆ, ಎರಡನೇ ನಿತ್ಯ ಸಮೀಕರಣ ಇದು. 1 ಪ್ಲಸ್ ಟ್ಯಾನ್ ಸ್ಕ್ವೇರ್ ಎ ಅಂತಂದ್ರೆ ಸೆಕೆಂಡ್ ಸ್ಕ್ವೇರ್ ಎ, ಅಥವಾ ಸೆಕೆಂಡ್ ಸ್ಕ್ವೇರ್ ಎ ಅಂತಂದ್ರೆ 1 plus tan square A. ಓಕೆನಾ? 1 ಪ್ಲಸ್ ಟ್ಯಾನ್ ಸ್ಕ್ವೇರ್ ಎ ಅಥವಾ ತೀಟಾ ತಗೊಳ್ಬೋದು, is equal to ಇದು ಸೆಕೆಂಡ್ ಸ್ಕ್ವೇರ್ ಎಕ್ ಈಕ್ವಲ್. ಓಕೆ, ಇದನ್ನು ಹೀಗೆ ಬರಿಬೋದಾ? ಟ್ಯಾನ್ ಸ್ಕ್ವೇರ್ ಎ ಎದಕ್ಕೆ ಈಕ್ವಲ್ ಆಗುತ್ತೆ ಅಂತಂದ್ರೆ ಸೆಕೆಂಡ್ ಸ್ಕ್ವೇರ್ ಎ, ಇದನ್ನು ಈ ಕಡೆ ತೊಗೊಂಡು ಬರ್ತೀನಿ, ಮೈನಸ್ ಒನ್ನಕ್ಕೆ ಈಕ್ವಲ್ ಆಗುತ್ತೆ. ಓಕೆ, ಟ್ಯಾನ್ ಸ್ಕ್ವೇರ್ ಎ ಅಂತಂದ್ರೆ second square A minus 1 ನೆನ್ಪಿಟ್ಕೊಳ್ಬೇಕು. ಹಾಗೇನೆ ಮತ್ತೊಂದು ಇದನ್ನು ಹೇಗೆ ಬರಿಬೋದನ್ನು, 1 is equal to ಅಂದ್ರೆ 1 is equal to ಎದಕ್ಕೆ ಈಕ್ವಲ್ ಅಂತಂದ್ರೆ second square A minus tan square A, ಇದಕ್ಕೂ ಈಕ್ವಲ್ ಆಗುತ್ತೆ. Second square A minus tan square A ಬಂತಂತ ತಿಳ್ಕೊ, ಅದರ ಬೆಲೆ 1. Okay, 1 plus tan square A ಅಂದರೆ ಸೆಕೆಂಡ್ ಸ್ಕ್ವೇರ್ ಎ ಆಯಿತು, ಟ್ಯಾನ್ ಸ್ಕ್ವೇರ್ ಎ ಅಂತಂದ್ರೆ second square A minus 1 ಆಯಿತು, second square A minus tan square A ಅಂತಂದ್ರೆ ಅದರ ಬೆಲೆ 1 ಆಯಿತು. ಓಕೆ, ಈ ರೀತಿಯಲ್ಲಿ ನಾವು ಎರಡನೇ ನಿತ್ಯ ಸಮೀಕರಣವನ್ನು ಬರ್ದೀವಿ. ಈಗ ಇನ್ನೊಂದು ನಿತ್ಯ ಸಮೀಕರಣ ಬರ್ಕೊಳ್ಳೋಣ. ಅಂದರೆ ಫಸ್ಟ್ ತ್ರಿಭುಜ, ಲಂಬಕೋನ ತ್ರಿಭುಜವನ್ನು ರಚನೆ ಮಾಡ್ಕೊಳ್ಳೋಣ. ಒಂದು ಲಂಬಕೋನ ತ್ರಿಭುಜವನ್ನು ರಚನೆ ಮಾಡ್ತೀನಿ. ಒಂದು ಲಂಬಕೋನ ತ್ರಿಭುಜ, ಇಲ್ಲಿಯೂ ಸಹ ಇದು ಎ ಅಂತ ತಗೊಳ್ತೀನಿ, ಬಿ ಲಂಬಕೋನ ತಗೊಳ್ತೀನಿ, ಇದು ಸಿ ಕೋನ. ಇದನ್ನೇ ನಾವು ತೀಟಾ ಅಥವಾ ಲಘು ಕೋನ ಅಂತ ತಗೊಂಡಿವಿ ಅಂತಂದರೆ ಎ ಬಿ ಏನಾಗತ್ತೆ, ಪಾರ್ಶ್ವ ಬಾಹು ಆಗತ್ತೆ, ಬಿ ಸಿ ಅಭಿಮುಖ ಬಾಹು ಆಗತ್ತೆ, ಎ ಸಿ ಅನ್ನೋದು ವಿಕರ್ಣ ಆಗಿರುತ್ತೆ. ಸರಿ, ಫಸ್ಟ್ ನಾವು ಈ ತ್ರಿಭುಜ ಎ ಬಿ ಸಿಗೆ ಪೈಥಾಗೊರಸ್ನ ಪ್ರಮೇಯನ್ನು ಅನ್ವಯ ಮಾಡ್ಕೊಳ್ಳೋಣ. ತ್ರಿಭುಜ ಎ ಬಿ ಸಿಯಲ್ಲಿ ನೋಡಿ, ತ್ರಿಭುಜ ಎ ಬಿ ಸಿಯಲ್ಲಿ ಕೋನ ಬಿ is equal to 90 degree ಆಗಿದೆ. 90 ಡಿಗ್ರಿ ಅಂತ ತಗೊಂಡೀನಿ.
ಅಂದರೆ ಪೈಥಾಗೋರಸ್ನ ಪ್ರಮೇಯವನ್ನು ಅನ್ವಯ ಮಾಡ್ತೀನಿ ಇಲ್ಲಿ. ಪೈಥಾಗೋರಸ್ನ ಪ್ರಮೇಯದನ್ವಯ, ಪೈಥಾಗೋರಸ್ನ ಪ್ರಮೇಯದನ್ವಯ ಇಲ್ಲಿ ವಿಕರ್ಣ ಯಾವುದಾಗಿರುತ್ತೆ? AC ಆಗಿದೆ. ವಿಕರ್ಣದ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ವರ್ಗಗಳ ಮೊತ್ತಕ್ಕೆ ಸಮ. ಹಾಗಾಗಿ ಇಲ್ಲಿ AC square is equal to ಉಳಿದೆರಡು ಬಾಹುಗಳು AB square plus BC square ಅಂತ ತಗೊಂಡಿವಿ. ಈಗೇನು ಮಾಡೋಣ ನಾವು? BC ಸ್ಕ್ವೇರಿಂದ ಈ ಸಮೀಕರಣವನ್ನು ಭಾಗಿಸೋಣ. BC ಸ್ಕ್ವೇರಿಂದ ಭಾಗಿಸಿ ಬಿಡೋಣ. ಎರಡೂ ಬದಿಗೆ ಅಥವಾ ಎರಡೂ ಕಡೆ BC ಸ್ಕ್ವೇರ್ನಿಂದ ಭಾಗಿಸಿದಾಗ, BC ಸ್ಕ್ವೇರಿಂದ ಭಾಗಾಕಾರ ಮಾಡೋಣ. ಆಗ ನೋಡಿ, AC square upon ಇದು ಯಾವುದರಿಂದ ಭಾಗಾಕಾರ ಮಾಡ್ತಾ ಇದ್ದೀವಿ ನಾವು? BC ಸ್ಕ್ವೇರಿಂದ. BC square is equal to ಇದು AB square upon BC square plus BC square upon BC square. Okay, ಇದು ಛೇದ ಹೋಯ್ತು ನೋಡಿ. ಇದನ್ನು ಹೀಗೆ ಬರೀಲ್ಲ, AC upon BC, ಇದಕ್ಕೂ ಸ್ಕ್ವೇರ್ ಇದಕ್ಕೂ ಸ್ಕ್ವೇರ್ ಇದೆ, ಹಾಗಾಗಿ ಹೋಲ್ ಸ್ಕ್ವೇರ್ ಅಂತ ಬರ್ದೀನಿ. ಅದೇ ರೀತಿಯಲ್ಲಿ AB square upon BC square, ಇದನ್ನೇ AB upon BC whole square ಅಂತ ಬರ್ಕೊಳ್ಳೋಣ. ಇದು ಪ್ಲಸ್ 1. ನೋಡಿ ಇಲ್ಲಿ AC ಅಂತಂದ್ರೆ ಏನಿದೆ? ವಿಕರ್ಣ. AC upon BC, ವಿಕರ್ಣ ಅಪಾನ್ ಯಾವುದು? ಅಭಿಮುಖ. ವಿಕರ್ಣ ಅಪಾನ್ ಅಭಿಮುಖ ಅಂದರೆ ಇದು ಕೊಸೆಕ್ ಅಂತ ಆಯಿತು. ಅಂದರೆ ಏನಾಗತ್ತೆ ಇದು? ಕೊಸೆಕ್ ಎ, ಕೊಸೆಕ್ ಎ ಇದು whole square is equal to AB upon BC. AB ಅಂದರೆ ಪಾರ್ಶ್ವ, BC upon BC ಅಂತಂದ್ರೆ ಅಭಿಮುಖ. ಪಾರ್ಶ್ವ ಅಪಾನ್ ಅಭಿಮುಖ ಅಂತಂದ್ರೆ ಅದು ಕಾಟ್ ಅಂತ ಆಗತ್ತೆ. ಅಂದ್ರೆ ಏನಾಯ್ತು ಇದು? ಕಾಟ್ ಎ ಇದು ಹೋಲ್ ಸ್ಕ್ವೇರ್ ಪ್ಲಸ್ 1. ಇದನ್ನು ಹೀಗೆ ಬರೀಲ್ಲ, cosec square A is equal to cot square A plus 1. ಮತ್ತೊಂದು ನಿತ್ಯ ಸಮೀಕರಣ ಬಂತಲ್ಲ ನಮ್ಮದು. ಈಗ ಇದನ್ನು ಹೀಗೆ ಬರೀಲಿ. ಇದರಲ್ಲಿ ನೋಡಿ, ಮೂರನೇ ನಿತ್ಯ ಸಮೀಕರಣ ಏನು ಅಂತಂದ್ರೆ 1 plus cot square A, 1 plus cot square A is equal to ಇದು ಕೊಸೆಕ್ ಸ್ಕ್ವೇರ್ ಎಕ್ ಈಕ್ವಲ್.
One plus cot square theta is equal to ಇದು ಕೊಸೆಕ್ ಸ್ಕ್ವೇರ್ ತೀಟಾಕ್ಕೆ ಈಕ್ವಲ್ ಆಗಿರುತ್ತೆ. ಓಕೆ, ಇದನ್ನು ಹೀಗೆ ಬರಿಬೋದಾ ಮತ್ತೆ? ಏನಂತಂದ್ರೆ cot square A is equal to ಇದು ಕೊಸೆಕ್ ಸ್ಕ್ವೇರ್ ಎ, ಇದನ್ನು ಈ ಸೈಡ್ ತಂದರೆ -1. ಹಾಗೆಯೇ ಇದನ್ನು ಮತ್ತೆ ಸಿಂಪ್ಲಿಫೈ ಮಾಡಿದ್ದೀವಿ ಅಂತಂದರೆ 1 is equal to ಇದು cosec square A minus cot square A equal ಆಗುತ್ತೆ. ಅಂದರೆ 1 plus cot square A ಅಂತಂದರೆ ಕೊಸೆಕ್ ಸ್ಕ್ವೇರ್ ಎ ಆಯಿತು. ಕಾಟ್ ಸ್ಕ್ವೇರ್ ಅಂತಂದರೆ ಕೊಸೆಕ್ ಸ್ಕ್ವೇರ್ ಎ ಮೈನಸ್ 1ಕ್ಕೆ ಈಕ್ವಲ್ ಆಯಿತು. 1 ಎದಕ್ಕೆ ಈಕ್ವಲ್ ಆಗುತ್ತೆ ಅಂದರೆ cosec square A minus cot ಸ್ಕ್ವೇರ್ಗೆ ಈಕ್ವಲ್ ಆಗುತ್ತೆ. ಒಟ್ಟಾರೆಯಾಗಿ ನಾವು ಮೂರು ತ್ರಿಕೋನಮಿತಿಯ ನಿತ್ಯ ಸಮೀಕರಣವನ್ನು ಬರ್ದೀವಿ. ಅದರಲ್ಲಿ ಮತ್ತೆ ಸಿಂಪ್ಲಿಫೈ ಮಾಡಿದರೆ ಒಂದು ನಿತ್ಯ ಸಮೀಕರಣದಿಂದ ಮತ್ತೆ ನಾವು ಎರಡು ನಿತ್ಯ ಸಮೀಕರಣ ರಚನೆ ಮಾಡಿದ್ದೀವಿ. ಹೀಗೆ ಪ್ರಮುಖವಾದಂಥ ಮೂರು ನಿತ್ಯ ಸಮೀಕರಣವನ್ನು ನಾವು ನೆನಪು ಮಾಡ್ಕೊಳ್ಬೇಕು. ಅದರಲ್ಲಿ ಯಾವ್ಯಾವ ಅನ್ನೋದು ಒಂದು ಸಲ ಮತ್ತೊಂದು ಸಲ ರಿವಿಷನ್ ಮಾಡ್ತೀನಿ ನೋಡಿ. ಮೊದಲನೆಯದಾಗಿ sine square theta plus cos square theta is equal to ಇದು ಒಂದಾಗಿರುತ್ತೆ. ಹಾಗೆಯೇ ಎರಡನೇ ನಿತ್ಯ ಸಮೀಕರಣ 1 plus tan square theta is equal to ಇದು ಸೆಕೆಂಟ್ ಸ್ಕ್ವೇರ್ ತೀಟಾಕ್ಕೆ ಈಕ್ವಲ್ ಆಗಿರುತ್ತೆ. ಹಾಗೆಯೇ ಮೂರನೇ ನಿತ್ಯ ಸಮೀಕರಣ 1 plus cot square theta, 1 plus cot square theta is equal to ಇದು ಕೊಸೆಕ್ ಸ್ಕ್ವೇರ್ ತೀಟಾಕ್ಕೆ ಈಕ್ವಲ್ ಆಗಿರುತ್ತೆ. ಹಾಗೆಯೇ ನಾವು ಇನ್ನೂ ಪ್ರಮುಖವಾಗಿ ಹೇಳಿದ್ದೀವಲ್ಲ, ಯಾವುದು? ಟ್ಯಾನ್ ತೀಟಾ ಇದು ಸೈನ್ ತೀಟಾ ಅಪಾನ್ ಕಾಸ್ ತೀಟಾಕ್ಕೆ ಈಕ್ವಲ್ ಆಗಿರುತ್ತೆ. ಅದೇ ರೀತಿಯಲ್ಲಿ ಕಾಟ್ ತೀಟಾ ಅಂತನ್ನೋದು ಕಾಸ್ ತೀಟಾ ಅಪಾನ್ ಸೈನ್ ತೀಟಾಕ್ಕೆ ಈಕ್ವಲ್ ಆಗಿರುತ್ತೆ. ಇಷ್ಟು ನಿತ್ಯ ಸಮೀಕರಣಗಳನ್ನು ನಾವು ಅರ್ಥ ಮಾಡಿಕೊಂಡಿದ್ದೇ ಆದರೆ ಈ ಬರುವಂಥ ಸಮಸ್ಯೆಗಳನ್ನು ಬಹಳ ಸರಳ ರೀತಿಯಲ್ಲಿ ಬಿಡಿಸಬಹುದು.
ಅಭ್ಯಾಸ.
ಇನ್ನು ಪರೀಕ್ಷಾ ದೃಷ್ಟಿಯಿಂದ ಅಂತಂದರೆ 11.4ರಲ್ಲಿರುವಂಥ ಸಮಸ್ಯೆಗಳು ವೆರಿ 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 ಇಂಪಾರ್ಟೆಂಟ್ ಆಗಿರುವಂಥ ಸಮಸ್ಯೆಗಳಾಗಿವೆ. ಹಾಗಾಗಿ ಆ ಸಮಸ್ಯೆಗಳನ್ನು ಬಹಳ ಸರಳ ರೀತಿಯಲ್ಲಿ ಬಿಡಿಸ್ಕೊಳ್ಬೇಕು ಅಂತಂದರೆ ಈ ಕೊಟ್ಟಿರುವಂಥ ನಿತ್ಯ ಸಮೀಕರಣಗಳನ್ನು ನಾವು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಬೇಕು, ನೆನ್ಪಿಟ್ಟು ಇಟ್ಕೊಳ್ಬೇಕು. ಓಕೆ.